Pakistan ದ ಯುದ್ಧ Pakistan ದ ವಿರುದ್ಧ ಯುದ್ಧ ನಡೆದೇ ಬಿಡುತ್ತಾ? ಹಾಗಾದ್ರೆ ಯುದ್ಧ ನಡೆಯುವಂತ ಸನ್ನಿವೇಶ ಇದೆ, ಕಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಅತ್ತ Pakistan ದವರು ಕೂಡ ಹೇಳ್ತಾ ಇರೋದು ನಾವು ಎಲ್ಲದಕ್ಕೂ ರೆಡಿ ಅಂತ ಹೇಳಿ. ಇತ್ತ ಭಾರತ ನಮ್ಮ ಮುಂದೆ ನೀವು ನಮ್ಮ ಕಾಲಿನ ಧೂಳಿಗೂ ಸಮ ಇಲ್ಲ ಅಂತ ಈಗಾಗಲೇ ತೋರಿಸಿ ಕೊಟ್ಟಿದೆ ಮತ್ತು ತೋರಿಸಿ ಕೊಡೋದಕ್ಕೆ ಮುಂದಾಗ್ತಾ ಇದೆ. ಇದೆಲ್ಲದರ ನಡುವೆ ಭಾರತದ ಸ್ಟ್ರೆಂತ್ ಏನು, ಯುದ್ಧ ನಡೆದ್ರೆ Pakistan ದ ಸ್ಟ್ರೆಂತ್ ಏನು ಅನ್ನೋದನ್ನ ಗಮನಿಸ್ತಾ ಇದ್ವಿ. ಬಹಳ ಪ್ರಮುಖವಾಗಿ ಭಾರತದ ಬಳಿ ಯಾವೆಲ್ಲ ಅಸ್ತ್ರಗಳಿದಾವೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಈ ನ್ಯೂಕ್ಲಿಯರ್ ವಾರ್ಗೆ ಜಾಗ್ವಾರ್ ಎಂಟ್ರಿ ಕೊಟ್ರೆ ಅಲ್ಲಿಗೆ Pakistan ದ ಕತೆ ಮುಗೀತು ಅಂತಾನೆ ಅರ್ಥ. ಎಸ್, ಈಗ Mirage two thousand H, S ಗಮನಿಸ್ತಾ ಇದ್ದೀವಿ. ಮಿರಾಜ್ ಟೂ ತೌಸಂಡ್ ಎಚ್ ಹದಿನಾರು ಯುದ್ಧ ವಿಮಾನಗಳಿದಾವೆ ಭಾರತದ ಬಳಿ, ಹದಿನಾರು ಬಾಂಬ್ ಕೂಡ ಲೋಡ್ ಆಗಿದಾವೆ.
ಹೌದು.
ಹದಿನಾರು ಯುದ್ಧ ವಿಮಾನಗಳಿದ್ರು ಕೂಡ ಕೆಲವೊಂದಿಷ್ಟು ಲೋಡ್ ಆಗಿರ್ತವೆ, ಕೆಲವು ಕೆಲವೊಂದಿಷ್ಟು ಅನ್ಲೋಡ್ ಆಗಿರ್ತವೆ.
ಹ್ಮ್ ಹೌದು,
ಆದ್ರೆ ಈಗಾಗಲೇ ಶಸ್ತ್ರ ಸಜ್ಜಿತವಾಗಿ ಭಾರತ ರೆಡಿಯಾದಂತೆ ಕಾಣಿಸ್ತಾ ಇದೆ.
ಸಿದ್ಧ ಆಗಿದೆ,
ಹದಿನಾರು ಯುದ್ಧ ವಿಮಾನಗಳಿದ್ದು ಹದಿನಾರು ಬಾಂಬ್ ಲೋಡ್ ಆಗಿದೆ. ಸೊ ಫೈನಲಿ ಇಲ್ಲಿ ಗೊತ್ತಾಗ್ತಾ ಇರೋದು ನಾವು ರೆಡಿ ಆಗಿದ್ದೀವಿ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ Pakistan ವನ್ನ ಉಡಾಯಿಸೋದಕ್ಕೆ ನಾವು ರೆಡಿ ಆಗಿದ್ದೀವಿ ಅಂತ ಹೇಳಿ ಭಾರತ ಈ ಮುಖೇನ ತೋರಿಸಿಕೊಡ್ತಾ ಇದೆ.
ಯುದ್ಧ ಆಗಬಹುದು.
ನೋಡಿ, ಹದಿನಾರು ಯುದ್ಧ ವಿಮಾನಗಳಿದಾವೆ, ಅದರಲ್ಲಿ ಎಲ್ಲವೂ ಅನ್ಲೋಡ್ ಆಗಿದಾವೆ, ಬಾಂಬ್ ಅಂತ ಅಲ್ಲ. ಹದಿನಾರು ಯುದ್ಧ ವಿಮಾನಗಳಲ್ಲೂ ಕೂಡ ಹದಿನಾರು ಬಾಂಬ್ಗಳು ಲೋಡ್ ಆಗಿದಾವೆ. ಬಿಟ್ಟು ಉಡಾಯಿಸಿದ್ರೆ ಅಲ್ಲಿಗೆ Pakistan ದ ಕತೆ ಮುಗೀತು ಅಂತಾನೆ ಅರ್ಥ.
ಕಮಾನ್.
ಹಾಗಾಗಿ ಭಾರತದ ಸ್ಟ್ರೆಂತ್ ಏನು, ಭಾರತ ರಾಜತಾಂತ್ರಿಕವಾಗಿ ಆರ್ಥಿಕವಾಗಿ ಎಷ್ಟರ ಮಟ್ಟಿಗೆ ಬೆಳೆದು ನಿಂತಿದೆ ಈಗ, ಎಲ್ಲದರ ಬಗ್ಗೆಯೂ Pakistan ಯೋಚನೆ ಮಾಡಿ ಮಾತನಾಡಬೇಕು. ಇಲ್ಲ ಅಂತ ಅಂದ್ರೆ ತಮ್ಮ ಈ ವನ ಪ್ರತಿಷ್ಠೆಗೆ, ತಮ್ಮ ದ್ವೇಷಕ್ಕೆ ಇಡೀ Pakistan ದ ಅಮಾಯಕರನ್ನ ಬಲಿ ಕೊಡುವಂತ ಒಂದು ಸನ್ನಿವೇಶ ತಂದಿಟ್ಕೊಂಡಿದ್ದಾರೆ ಈಗ.
ಹೌದು, ಸನ್ನಿವೇಶ.
ಹಾಗಾಗಿನೇ ಮಿರಾಜ್ ಟೂ ತೌಸಂಡ್ ಎಚ್ ಏನಿದೆಯಲ್ಲ, ಇದು ಆ, ಬಹಳಷ್ಟು ಪ್ರಮುಖವಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಹದಿನಾರು ಯುದ್ಧ ವಿಮಾನಗಳಿದ್ದು ಹದಿನಾರು ಈಗ ಬಾಂಬ್ ಲೋಡ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ.
ಇನ್ನಿರೋದು ಜಾಗ್ವಾರ್, ಭಾರತದ ಮತ್ತೊಂದು ಶಕ್ತಿ. ಇದರಲ್ಲಿ ಮೂವತ್ತ ಎರಡು ಯುದ್ಧ ವಿಮಾನಗಳಿದೆ, ಮೂವತ್ತ ಎರಡು ಅಣುಬಾಂಬ್ಗಳು ರೆಡಿ ಆಗಿದೆ, ಫುಲ್ ರೆಡಿ ಇದೆ.
ಎಸ್
ಬಹಳ ಅಡ್ವಾನ್ಸ್ಡ್ ಆಗಿರುವಂತಹ ಜಾಗ್ವಾರ್ ಫಿನಿಶ್ ಮಾಡೋದಕ್ಕೆ ಸಾಕು.
ಹ್ಮ್
ಯಾಕಂತಂದ್ರೆ ಫುಲ್ ರೆಡಿಯಾಗಿ ಮೂವತ್ತ ಎರಡು ಯುದ್ಧ ವಿಮಾನಗಳು, ಫೈಟರ್ ಜೆಟ್ಸ್ ಗಳಿದೆ.
ಎಸ್
ಇದರಲ್ಲಿ ಮೂವತ್ತ ಎರಡು ಅಣುಬಾಂಬ್ಗಳು ಕೂಡ ಸಿದ್ಧವಾಗಿರುವಂತದ್ದು.
ಹ್ಮ್
ಹಾಗಾಗಿ ಯುದ್ಧ ಮಾಡ್ತೀವಿ, ನ್ಯೂಕ್ಲಿಯರ್ ಬಾಂಬ್ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಸ್ವಲ್ಪ ನೋಡ್ಕೋಬೇಕು, ಗೊತ್ತಿಲ್ಲ ಅನ್ಸುತ್ತೆ.
ಅಂದ್ರೆ Pakistan ಪದೇ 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 ಅಣುಬಾಂಬ್ ಹಾಕ್ಬಿಡ್ತೀವಿ, ಅಣುಬಾಂಬ್ ಹಾಕ್ಬಿಡ್ತೀವಿ ಅಂತ ಹೇಳ್ತಾ ಇರ್ತಾರೆ.
ಹಾಕ್ತೀವಿ.
ಎಷ್ಟಿದೆ ನಿಮ್ ಬಳಿ ಅಣುಬಾಂಬ್ ಅನ್ನೋದು ಪ್ರಶ್ನೆ ಮಾಡ್ಬೇಕು. ಎಸ್, ಇನ್ನು ರಫೇಲ್ ಫ್ರಾನ್ಸ್ ನಿಂದ ತರಿಸ್ಕೊಂಡಿದ್ವಿ ರಫೇಲ್ನ, ರಫೇಲ್ ಯುದ್ಧ ವಿಮಾನಗಳನ್ನ. ರಫೇಲ್ ಮೂಲಕವೂ ಕೂಡ ರಫೇಲ್ ಮೂಲಕವೂ ಕೂಡ ಪರಮಾಣು ಯುದ್ಧಕ್ಕೆ ಭಾರತ ರೆಡಿಯಾಗಿದೆ. ಜಸ್ಟ್ ಇಮ್ಯಾಜಿನ್, ರಫೇಲ್ ಯುದ್ಧ ವಿಮಾನ ಭಾರತಕ್ಕೆ ಬರುವಂತ ಸಂದರ್ಭದಲ್ಲಿನೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು.
ಹೌದು.
ಏನಿದು ರಫೇಲ್ ಯುದ್ಧ ವಿಮಾನ, ಯಾಕೆ ಭಾರತ ತರಿಸ್ಕೊಳ್ತಾ ಇದೆ, ಯಾವ ಉದ್ದೇಶಕ್ಕಾಗಿ ತರಿಸ್ಕೊಳ್ತಾ ಇದೆ, ಇದರ ಶಕ್ತಿ ಸಾಮರ್ಥ್ಯ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು.
ಹ್ಮ್ ಅಂತ
ಆದ್ರೆ ರಫೇಲ್ ಯುದ್ಧ ವಿಮಾನವನ್ನ ಫ್ರಾನ್ಸ್ನಿಂದ ಭಾರತ ತರಿಸಿಕೊಂಡಿದ್ದರ ಉದ್ದೇಶವೇ ಅಕ್ಕಪಕ್ಕದಲ್ಲಿದಾವಲ್ಲ ಕುನ್ನಿ ರಾಷ್ಟ್ರಗಳು, ನರಿಬುದ್ಧಿ ರಾಷ್ಟ್ರಗಳು, ಇವರಿಗೆ ನಾವು ಕೂಡ ಎಲ್ಲದರಲ್ಲೂ ಶಕ್ತಿಶಾಲಿಯಾಗಿದ್ದೀವಿ, ನಿಮ್ಮನ್ನ ಎದುರಿಸೋದಕ್ಕೆ ನಾವು ರೆಡಿ ಆಗಿದ್ದೀವಿ, ನೀವು ಎರಡು ರಾಷ್ಟ್ರಗಳು ಒಂದಾಗಿ ಬಂದ್ರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಭಯ ಪಡಲ್ಲ ಅನ್ನೋ ನಿಟ್ಟಿನಲ್ಲಿ ತೋರಿಸಿಕೊಳ್ಳೋ ಸಲುವಾಗಿನೇ ರಫೇಲ್ ಅನ್ನ ಅಲ್ಲಿಂದ ಆಮದು ಮಾಡಿಕೊಳ್ಳಲಾಯಿತು.
ಹೌದು. ಜೊತೆಲಿ ಈಗಲೂ ಕೂಡ ನಿನ್ನೆ ಅಷ್ಟೇ ಒಂದು ಡೀಲಿಂಗ್ ಕೂಡ ಆಯ್ತು ಫ್ರಾನ್ಸ್ ಜೊತೆ ಇಂಡಿಯಾ.
ಹ್ಮ್ ಎಸ್ ಹ್ಮ್
ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಬರುತ್ತೆ ರಫೇಲ್ಸ್ಗಳು. ಬಟ್ ಬಹಳಷ್ಟು ರಕ್ಷಣಾ ವಲಯಕ್ಕೆ ಸಾಕಷ್ಟು ಒತ್ತುಗಳನ್ನ ಕೊಡ್ಲಾಗ್ತಿದೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಬಾಲ ಬಿಚ್ಚದಾಗೆಲ್ಲ ಕಟ್ ಮಾಡೋದಕ್ಕೆ ಸಿದ್ಧ ಆಗಿರೋದು. ಇನ್ನು nuclear I N S Arihant ಸಿದ್ಧ ಆಗಿದೆ. ಏನಿದ್ರ ಸ್ಪೆಷಾಲಿಟಿ ಇದೆ, ಇದರಲ್ಲಿ ಏನೇನು ವಿಶೇಷತೆ ಅಂತ ನೋಡೋದಾದ್ರೆ ಧನುಷ್ ತ್ರೀ ಫಿಫ್ಟಿ ಮುನ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ನ ಇದು ಶಾರ್ಟ್ ರೇಂಜ್ ಬ್ಯಾಲಿಸ್ಟಿಕ್ ಮಿಸೈಲ್.
ಎಸ್
ಈ ಧನುಷ್ ಇದು ಹೆಂಗಂತಂತಂದ್ರೆ ಮುನ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ನ ಟಾರ್ಗೆಟ್ ಮಾಡಿ ಅರಿಹಂತ್ ಈಗ ಸಿದ್ಧ ಆಗಿದೆ, ಹೊಡೆದು ಬಿಸಾಕ್ಲೇಬಹುದು.
ಹ್ಮ್
ಹಾಗಾಗಿ ಸೊ ಇವು ಯಾವ ಯಾವ ತರ ಯುದ್ಧ ಮಾಡಕ್ ಬಂದ್ರು ಕೂಡ ನಮ್ಮ ಹತ್ರ ಅದಕ್ಕೆ ತಕ್ಕಂತ ವೆಪನ್ಸ್ ಗಳಿದೆ, ಅಡ್ವಾನ್ಸ್ಡ್ ಆಗಿದೆ. ಸೊ ಬಹಳ ಕ್ಲಿಯರ್ ಆಗುತ್ತಾ ಆಗ್ತಾ ಇದೆ.
ಎಸ್
ಇದ್ರ ಜೊತೆಯಲ್ಲಿ ಧನುಷ್ ಜೊತೆಯಲ್ಲಿ ಮತ್ತೊಂದಿಷ್ಟು ಕೂಡ ಇದೆ, ಸಾಗರಿಕಾ ಅಂತ ಇದೆ, ಕೆ ಫಿಫ್ಟೀನ್.
ಹ್ಮ್
ಈ ಸಬ್ಮೆರಿನ್ ಅನ್ನ ಲಾಂಚ್ ಮಾಡಿದ್ರೆ ನೀವು ಕೇವಲ ಭೂಮಿ ಮೇಲೆ ಅಷ್ಟೇ ಅಲ್ಲ, ನೀವು ಆಕಾಶದ ಮೇಲೆ ಬಂದ್ರು ಕೂಡ ಏರ್ ಫೋರ್ಸ್ ರೆಡಿ ಇದೆ.
ಹೌದು, ಆಕಾಶದ ಮೇಲೂ.
ಇಲ್ಲ ನಾವು ಸಮುದ್ರದಲ್ಲಿ ಬರ್ತೀವಿ, ಯಾಕಂತಂದ್ರೆ ನಾವು ಕೂಡ ಅರಬ್ಬಿ ಸಮುದ್ರ ಅವರಿಬ್ರು ಕೂಡ ಬೌಂಡ್ರಿ ಇದೆ. ಯಾಕ ಆ ನಿಟ್ಟಿನಲ್ಲಿ ಈ ಸಾಗರಿಕಾ ಈ ಸಬ್ಮೆರಿನ್ ಏನಿದೆಯಲ್ಲ ಬಹಳಷ್ಟು ಅಡ್ವಾನ್ಸ್ಡ್ ಆಗಿರೋದು, ಬ್ಯಾಲಿಸ್ಟಿಕ್ ಮಿಸೈಲ್ ಹೊಂದಿದೆ, ಏಳ್ನೂರು ಕಿಲೋಮೀಟರ್ ರೇಂಜ್ ಇದೆ ಇದು.
ಎಸ್ ಹ್ಮ್ ರೇಂಜ್.
ಸೊ ಹಾಗಾಗಿ ಸಬ್ಮೆರಿನ್ ಗೊತ್ತಿಲ್ಲದೆ ಸೈಲೆಂಟ್ ಆಗಿನೇ ಬಂದು ಅವ್ರನ್ನ ಹೆಂಗಾದ್ರೂ ಮಾಡಿ ಫಿನಿಶ್ ಮಾಡುವಂತ ಸಾಮರ್ಥ್ಯ ಈ ಸಾಗರಿಕಾ ಇದೆ ಇದೆ ಹೌದು
ಎಸ್, ಅದೇ ಉಡಾಯ್ ಉಡಾಯಿಸುವಂತ ಸಾಮರ್ಥ್ಯ ಇದೆ ಸಾಗರಿಕಾ ಕೆ ಫಿಫ್ಟೀನ್ಗೆ. ಎಸ್, ಇನ್ನು ಕೆ ಫೋರ್ ಮಿಸೈಲ್ ಮೂರುವರೆ ಸಾವಿರ ಕಿಲೋಮೀಟರ್ ಟಾರ್ಗೆಟ್ ರೇಂಜ್ ಇದೆ. ಮೂರುವರೆ ಸಾವಿರ ಕಿಲೋಮೀಟರ್, ಜಸ್ಟ್ ಇಮ್ಯಾಜಿನ್, ಹುಡುಕಾಡ್ಕೊಂಡು ಹೋಗಿ ಹೊಡೆಯುತ್ತೆ.
ಹೌದು
ಹಾಗಾದ್ರೆ ಕೆ ಫೋರ್ ಮಿಸೈಲ್ಗಿರುವಂತ ತಾಕತ್ತಿದು. ಮೂರುವರೆ ಸಾವಿರ ಕಿಲೋಮೀಟರ್ ಟಾರ್ಗೆಟ್ ರೇಂಜ್ ಫಿಕ್ಸ್ ಮಾಡಿ ಹೊಡೆದುರುಳಿಸುವಂತ ಸಾಮರ್ಥ್ಯ ಈ ಒಂದು ಮಿಸೈಲ್ಗೆ ಇದೆ. ಇನ್ನು ಪ್ರಗತಿಯಲ್ಲಿರುವಂತಹ missiles K five five thousand six thousand ನೋಡಿ, K six eight thousand ten thousand, ಅಂದ್ರೆ eight thousand to ten thousand kilometre ಏನು ಟಾರ್ಗೆಟ್ ಇಟ್ಟು ಉಡಾಯಿಸಬಲ್ಲಂತ ಸಾಮರ್ಥ್ಯ ಇದೆ. ಒಂದ್ ಕಡೆ ಕೆ ಫೈವ್ ಐದು ಸಾವಿರದಿಂದ ಆರು ಸಾವಿರ ಕಿಲೋಮೀಟರ್ ಏನು ನುಗ್ಗುವಂತ ಸಾಮರ್ಥ್ಯ ಇದೆ.
ಹೌದು
ಅದಾದ ನಂತರ K six eight thousand to ten thousand kilometre ಏನು ಟಾರ್ಗೆಟ್ ಇರೋದು. ಎಸ್, ಇದು ನಮ್ಮ ಭಾರತದ ಸ್ಟ್ರೆಂತ್. ಅದಾದ ನಂತರ I N S Arihant, I N S Subhadra missile ಸಬ್ಮರೀನ್ಗಳು. I N S Arihant ಜೊತೆಗೆ I N S Surat ಕ್ಷಿಪಣಿಗಳನ್ನ ಸಿಡಿಸುವಂತ ಸಾಮರ್ಥ್ಯವನ್ನ ಭಾರತ ಹೊಂದಿದೆ. I N S Surat ಕ್ಷಿಪಣಿಗಳನ್ನ ಸಿಡಿಸುವಂತ ಸಾಮರ್ಥ್ಯ I N S Arihant, I N S Subhadra ಕೂಡ ಇದೆ. ಇದು ಭಾರತದ ಸ್ಟ್ರೆಂತ್ ಆದ್ರೆ ಭಾರತ Pakistan ವನ್ನ ಏನ್ ಬೇಕಾದ್ರೂ ಮಾಡಬಹುದು, ಶತ್ರು ರಾಷ್ಟ್ರಗಳನ್ನ ಏನ್ ಬೇಕಾದ್ರೂ ಮಾಡಬಹುದು. ಇಷ್ಟು ಬಲ ಬಲ ನಮ್ಮಲ್ಲಿದೆ ಅನ್ನೋದು ನಾವಿಷ್ಟೊತ್ತು ನೋಡಿದ್ವಿ. ಹಾಗಾದ್ರೆ ನಮ್ಮ ಎದುರಿಗಿರುವಂತ Pakistan ದ ಬಳಿ ಏನಿದೆ? ಶತ್ರುಗಳು ಸ್ಟ್ರಾಂಗ್ ಇದಾರಾ, ವೀಕ್ ಇದಾರಾ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಯುದ್ಧ ಅಂದ ತಕ್ಷಣ.
ನೋಡ್ಕೊಳ್ಳೇಬೇಕು. ಹೌದು,
ಹಾಗಾಗಿನೇ Pakistan ದ ಬಳಿ ಏನಿದೆ ಹಾಗಾದ್ರೆ ಬಹಳ ಪ್ರಮುಖವಾಗಿ ಅಖಿಲೇಶ್?
ಎಸ್, ನಾವು ಗಮನಿಸ್ತಾ ಇದೀವಿ twenty four F sixteen twelve Mirage ಯುದ್ಧ ವಿಮಾನ ಅವ್ರ ಹತ್ರನೂ ಇದೆ.
ಎಸ್,
ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಯಾಕಂದ್ರೆ ಅಷ್ಟು ಈಸಿಯಾಗಿ ಸುಮ್ಮನೆ ಬಿಡಕ್ಕಾಗಲ್ಲ ಯುದ್ಧ ಅನ್ನೋ ವಿಚಾರ ಬಂದಾಗ.
ಹೌದು,
ಆಗ twenty four F sixteen twelve Mirage one ಇದು ಅಣುಬಾಂಬನ್ನ ಲೋಡ್ ಮಾಡಬಹುದು, Pakistan ಬಳಿ ಹತ್ರನೂ ಇದೆ.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅವ್ರ ಹತ್ರ ಎಷ್ಟಿದೆ Pakistan ದ ಹತ್ತಿರ ಅಂತ.
ಹಾ
ಸೊ ಆ ನಿಟ್ಟಿನಲ್ಲಿ ಭೂಮಿಯಿಂದ ಹೆಂಗ ಅವ್ರನ್ನ ಉಡಾಯಿಸಬಹುದು ಅನ್ನೋ ನಿಟ್ಟಿನಲ್ಲಿ Shaheen three two thousand seven fifty kilometre ಇಷ್ಟು ರೇಂಜ್ ಅಲ್ಲಿ ನುಗ್ಗಿ ಹೊಡಿಬಹುದಾದಂತ ಶಕ್ತಿ ಅವ್ರ ಹತ್ರ ಇದೆ.
ಎಸ್, ಹ್ಮ್
ಬುದ್ಧಿ ಇರ್ಬೇಕಲ್ಲ ಹೆಂಗೆ ಏನು ಅಂತ, ಆಗಾಗ ಅವರೇ ಕಾಲ್ ಕೆರ್ಕೊಂಡು ಹೊಂಡಕ್ ಬೀಳ್ತಾರಲ್ಲ.
<laughs>
ಇನ್ನು ಬಾಬರ್ ಕ್ಷಿಪಣಿ ಭೂಮಿ ಆಕಾಶ ಸಮುದ್ರದ ಮೂಲಕವಾಗನು ಎಲ್ಲಾ ರೀತಿಯಾಗ್ಲೂ ಕೂಡ ದಾಳಿ ಮಾಡಬಹುದು, ಅಷ್ಟು ಈಸಿ ಇಲ್ಲ ಇದೆ.
ನಿಜ, ಎಸ್.
ಜೊತೆಯಲ್ಲಿ ಯಾಕಂದ್ರೆ ಆ ದೇಶದಲ್ಲಿರುವಂತ ಅಲ್ಪ ಸ್ವಲ್ಪ ದುಡ್ಡು ಕೂಡ ಇದಕ್ಕೆ ಹಾಕಿ ಇಷ್ಟು ಬೆಳೆಸಿದ್ದಾರೆ. ಸೊ ಹಂಗೆ ನಾವು ನೋಡ್ತಾ ಇದ್ವಿ ಈ ಇವಿಷ್ಟು Pakistan ದ ಹತ್ರ ಇರುವಂತಹ ಒಂದಿಷ್ಟು ಕ್ಷಿಪಣಿ ನ್ಯೂಕ್ಲಿಯರ್ ವೆಪನ್ಸ್ ಅವ್ರ ಹತ್ರನೂ ಇದೆ.
ಅಂದ್ರೆ ನೋಡಿ, ಭಾರತದ ನ್ಯೂಕ್ಲಿಯರ್ ಪವರ್ ಮುಂದೆ Pakistan ಜಸ್ಟ್ ಡಸ್ಟ್ ಅನ್ನೋದನ್ನ ಈಗಾಗಲೇ ನಾವು ಹೇಳ್ಬಿಟ್ಟಿದೀವಿ. ಏನೇನೋ ಅಲ್ಲ, ಭಾರತದ ಮುಂದೆ Pakistan ಏನೇನೋ ಅಲ್ಲ.
ಹೌದು
ಟ್ವೆಂಟಿ ಫೋರ್ ಎಫ್ ಸಿಕ್ಸ್ಟೀನ್ ಜೊತೆಗೆ ಹನ್ನೆರಡು ಮಿರಾಜ್ ಯುದ್ಧ ವಿಮಾನಗಳು Pakistan ದ ಬಳಿ ಇದೆ. ಅದಾದ ನಂತರ ಟ್ವೆಂಟಿ ಫೋರ್ ಎಫ್ ಸಿಕ್ಸ್ಟೀನ್ ಹನ್ನೆರಡು ಮಿರಾಜ್ ಒನ್ ಅಣು ಬಾಂಬ್ ಲೋಡ್ ಕೂಡ ಮಾಡಲಾಗಿದೆ.
ಹೌದು ಮಾಡ್ಲ
ಹನ್ನೆರಡು ಮಿರಾಜ್ ಒನ್ ಅಣುಬಾಂಬ್ ಕೂಡ ಲೋಡ್ ಮಾಡಲಾಗಿದೆ ಇಲ್ಲಿ. ಇನ್ನು ಭೂಮಿಯಿಂದ ಉಡಾಯಿಸುವಂತ ಮಿಸೈಲ್ ಶಾಹಿನ್ ಮೂರಿದಾವೆ.
ಹೌದು
ಶಾಹಿನ್ ತ್ರೀ ಎರಡು ಸಾವಿರದ ಏಳ್ನೂರ ಐವತ್ತು ಕಿಲೋಮೀಟರ್ ರೇಂಜ್ ರೇಂಜ್ನಲ್ಲಿ ಟಾರ್ಗೆಟ್ ಇಟ್ಟು ಉಡಾಯಿಸಬಲ್ಲಂತ ಸಾಮರ್ಥ್ಯ ಇರುವಂತದ್ದು.
ಹೊಂದಿದೆ.
ಬಾಬರ್ ಕ್ಷಿಪಣಿ ಇದೆ. ಭೂಮಿ, ಆಕಾಶ ಮತ್ತು ಸಮುದ್ರದ ಮುಖೇನವೂ ಕೂಡ ದಾಳಿ ಮಾಡಬಲ್ಲಂತ ಸಾಮರ್ಥ್ಯ ಬಾಬರ್ ಕ್ಷಿಪಣಿಗೆ ಇದೆ. ಭೂಮಿಯಿಂದನೂ ದಾಳಿಯನ್ನ ಮಾಡಬಹುದು, ಜೊತೆಗೆ ಆಕಾಶದಿಂದನೂ ಮಾಡಬಹುದು, ಸಮುದ್ರದಿಂದನೂ ಮಾಡಬಹುದು. ಇನ್ನು ಗರಿಷ್ಠ ರೇಂಜ್ ಏಳ್ನೂರು ಕಿಲೋಮೀಟರ್ ಅಷ್ಟೇ. ಇದರ ಗರಿಷ್ಠ ರೇಂಜ್ ರೇಂಜ್ ಇರೋದು ಏಳ್ನೂರು ಕಿಲೋಮೀಟರ್ ಅಷ್ಟೇ. ಇನ್ನು ಭಾರತದ ಪ್ರಮುಖ ನಗರಗಳೆಲ್ಲ ಪಾಕ್ ಹತ್ತಿರವಿರೋದೇ ಈಗ ಭಾರತಕ್ಕೆ ಆತಂಕ.
ಎಕ್ಸಾಕ್ಟ್ಲಿ.
Pakistan ದ ಅಕ್ಕಪಕ್ಕದಲ್ಲಿ ನೋಡಿದ್ರೆ ನಮ್ಮ ದೊಡ್ಡ ದೊಡ್ಡ ರಾಜ್ಯಗಳು ಕೂಡ ಅಲ್ಲೇ ಇದಾವೆ.
ಹ್ಮ್ ಹ್ಮ್ ಇದಾವೆ.
ಹಾಗಾಗಿನೇ ಇದು ಸಹಜವಾಗಿ ಆತಂಕ ಮೂಡಿಸಿದೆ. ಒಟ್ಟಾರೆಯಾಗಿ ಇದು ಭಾರತ ಮತ್ತು Pakistan ದ ಸ್ಟ್ರೆಂತ್ ಮತ್ತು ವೀಕ್ನೆಸ್. ಅಂದ್ರೆ ಬಹಳ ಪ್ರಮುಖವಾಗಿ ಭಾರತದ ಬಲಾಬಲ ಏನು, Pakistan ದ ಬಲಾಬಲ ಏನು ಅನ್ನೋದನ್ನ ಇಷ್ಟೊತ್ತು ನಾವು ಡೀಟೇಲ್ಸ್ ಡೀಟೇಲ್ ಆಗಿ ನಿಮಗೆ ನೀಡಿದ್ವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.